Hi everyone, welcome to my channel. ಹೇಗಿದ್ದೀರಾ ಎಲ್ಲರೂ? ಈ ವಿಡಿಯೋ ನನ್ನ ಶಾಪಿಂಗ್ದು ಮುಂದುವರಿದ ಭಾಗ. ಲಾಸ್ಟ್ ವಿಡಿಯೋದಲ್ಲಿ ನಾವು ಚೋಪ್ಡಾಸಲ್ಲಿ ಶೂ ಮತ್ತು ಸ್ಲಿಪ್ಪರ್ಸ್ನ ಪರ್ಚೇಸ್ ಮಾಡೋಕ್ಕೆ ಹೋಗಿದ್ವಿ ಅಲ್ವಾ? ಅಲ್ಲಿ ಮುಗಿಸ್ಕೊಂಡು ನಂತರ ನಾವಿವಾಗ ಹೋಗ್ತಾ ಇರೋದು ನನ್ನ ಮಗನಿಗೆ ಸೈಕಲ್ ಕೊಡ್ಸೋದಕ್ಕೆ. ನಾವಿಲ್ಲಿ ಗರುಡ ಮಾಲ್ಗೆ ಬಂದಿದ್ದೀವಿ. ಸಿಟಿ ಬಸ್ ಸ್ಟ್ಯಾಂಡ್ ಆಪೋಸಿಟ್ ಇದೆಯಲ್ಲ ಗರುಡ ಮಾಲು, ನೋಡಿ ತುಂಬಾ ಕ್ರೌಡ್ ಇತ್ತು. ಆಲ್ರೆಡಿ 6, 6:30 ಟೈಮ್ ಆಗೋಗಿತ್ತು. ನನ್ನ ಮಗನಿಗೆ ಮುಂಚೆನೇ ಬುಕ್ ಮಾಡಿ ಕೊಡಿಸ್ಬೇಕಿತ್ತು. ಬಟ್ ಅದೇ ಹೇಳಿದ್ನಲ್ಲ, ನಮ್ಮ ಹೆಲ್ತ್ ಪ್ರಾಬ್ಲಮಿಂದಾಗಿ ಎಲ್ಲನೂ ಒಂದೇ ದಿನ ಮಾಡೋ ಹಾಗಾಯಿತು. ಇದು ನೋಡಿ, ಹಂಗೆ ನಾವು ಗರುಡ ಮಾಲ್ದು ಫ್ರಂಟಿಂದ ಬರಲಿಲ್ಲ, ಹಿಂದೆ ಅಂದರೆ ಅದ್ರ ಬ್ಯಾಕ್ ಸೈಡಿಂದ ಬಂದ್ವಿ, ದೊಡ್ಡ ಗಡಿಯಾರದ ಹಿಂದೆಯಿಂದ. ಅಲ್ಲಿ ಗಾಡಿನ ನಾವು ಕಾರ್ನ ಪಾರ್ಕ್ ಮಾಡಿ ಇವಾಗ ಎಂಟ್ರಿ ಆಗಿದ್ದೀವಿ ಗರುಡ ಮಾಲಲ್ಲಿರೋ ಡೆಕಾತ್ಲಾನಿಗೆ. ಡೆಕಾತ್ಲಾನಲ್ಲಿ ಕೊಡ್ಸೋಣ ಅವನಿಗೆ ಸೈಕಲ್ನ ಅಂತ. ನೋಡಿ ಫ್ರೆಂಡ್ಸ್, ಇಲ್ಲಂತೂ ಸ್ಪೋರ್ಟ್ಸ್ಗೆ ಸಂಬಂಧಪಟ್ಟಂಥ ಎಲ್ಲ ಥರ ವೆರೈಟೀಸು ಸಿಗುತ್ತೆ. ಪ್ರತಿಯೊಂದು ಟೀ ಶರ್ಟ್ಸ್ ಆಗಿರ್ಬೋದು, ಟ್ರ್ಯಾಕ್ ಪ್ಯಾಂಟ್ ಆಗಿರ್ಬೋದು, ಮತ್ತು ಯೋಗ ಮ್ಯಾಟ್ಸ್ಗಳಾಗಿರ್ಬೋದು, ಕಿಡ್ಸ್ ವೇರು, ಕಿಡ್ಸ್ಗೆ ಸ್ಪೋರ್ಟ್ಸ್ಗೆ ಸಂಬಂಧಪಟ್ಟಂಥ ಶೂಗಳಾಗಿರ್ಬೋದು, ಮತ್ತು ಮೆನ್ಸ್ಗೆ, ನಮಗೆ ಎಲ್ಲರಿಗೂ ಸಿಗುತ್ತೆ. ನೋಡಿ, ನನಗಂತೂ ಅಲ್ಲೂ ಕೆಮ್ಮು ನಿಂತೇ ಇಲ್ಲ. ನೋಡಿ, ಈ ಹ್ಯಾಟ್ ಎಷ್ಟು ಚೆನ್ನಾಗಿದೆ ಅಲ್ವಾ? ಹಾಗೇ ವೇರ್ ಮಾಡಿ ನೋಡ್ತಾ ಇದ್ದೆ. ನನ್ನ ಹಸ್ಬೆಂಡ್ಗೂ ಕೂಡ ಹಾಕ್ಕೊಳ್ಳಿ ಅಂತ ಕೊಟ್ಟೆ, ಬಟ್ ಅವ್ರಿಗೆ ಅದು ಇಷ್ಟ ಆಗಲಿಲ್ಲ. ಅವ್ರಿಗೆ ವುಡ್ಲ್ಯಾಂಡ್ಸ್ದು, ಅವ್ರು ಹಾಕಿರೋ ಥರ ವುಡ್ಲ್ಯಾಂಡ್ಸ್ದೆ ಅವ್ರಿಗೆ ಪರ್ಫೆಕ್ಟ್ ಅನ್ಸೋದು, ಬೇರೆದೆಲ್ಲ ಇಷ್ಟ ಆಗಲ್ಲ. ಹಾಗೇ ಅಲ್ಲಿ ನಾನು ನನ್ನ ಮಗ ಒಂದು ಪಿಕ್ನ ತಗೊಂಡ್ವಿ. ಅವನ ಹತ್ರ ಸೈಕಲ್ ಇತ್ತು, ಅದು ಚಿಕ್ಕದಾಗ್ಬಿಟ್ಟಿತ್ತು. ಅವನು ಯಾವುದೇ ಸೈಕಲ್ನ ತೊಗೊಂಡ್ರು 2 ಆರ್ 3 ಮಂತ್ಸು ಒಡೆಯೋದೇ ಇಲ್ಲ, ಹೊಸಾದ್ರ ಥರನೇ ಇರುತ್ತೆ. ಅದನ್ನು ಸುಮ್ಮನೆ ಬೇರೆಯವ್ರಿಗೆ ಕೊಡೋದಾಗುತ್ತೆ, ಒಂದು ಸ್ವಲ್ಪನೂ ಹಳೇದಾಗಿರಲ್ಲ. ಬಟ್ ಈ ಸಲ ಸ್ವಲ್ಪ ದೊಡ್ಡದು ಗೇರ್ ಸೈಕಲ್ ಕೊಡ್ಸೋಣ ಅಂದ್ಕೊಂಡು ಬಂದ್ವಿ. ಹಾಗೇ ನೋಡ್ತಾ ಇದ್ವಿ, ಯಾವುದಾದ್ರೂ ಆಫರಲ್ಲಿದೆಯಾ, ಸ್ಪೋರ್ಟ್ಸ್ದು ಏನಾದರೂ ಎಕ್ಸ್ಟ್ರಾ ಯಾವುದಾದ್ರೂ ಬಂದಿದೆಯಾ ಅಂತ ಎಲ್ಲನೂ ಹಾಗೇ ಚೆಕ್ ಮಾಡ್ತಾಯಿದ್ವಿ. ಈ ಬಾಲ್ಸ್ ಬೇಕು ಅಂತ ನನ್ನ ಮಗ ಒಂದು ತಗೋತೀನಿ ಅಂತ ಅಂದ. ಮನೆಯಲ್ಲೇ 2ರಿಂದ 3 ಬಾಲಿದೆ, ಅದನ್ನೆಲ್ಲ ಮೇಲ್ಗಡೆ ಎಸ್ತಿದ್ದೀನಿ. ಅದರಲ್ಲಿ ನೋಡಿದ ತಕ್ಷಣ ಅವನಿಗೆ ಇಷ್ಟ ಆಗುತ್ತೆ, ಅದನ್ನು ತಗೊಂಡ. ಬರೋ ಅಷ್ಟರೊಳಗಡೆ ಮತ್ತೆ ಬೇಡ ಅಂತ ಅಲ್ಲೇ ಇಟ್ಟು ಬಂದ. ನೋಡಿ, ಇಲ್ಲೆಲ್ಲ ಆಫರಲ್ಲಿ ಇತ್ತು, 399, 299ಗೆಲ್ಲ ಬರ್ಮುಡಾಗಳು ಮತ್ತು ಚಿಕ್ಕ ಮಕ್ಳಿಗೆ ಸ್ಪೋರ್ಟ್ಸ್ದು ಇದೆಲ್ಲ ಚೆನ್ನಾಗಿತ್ತು ಎಲ್ಲನೂ. ಮತ್ತು ನಾವು ಅಲ್ಲಿಂದ ಎಂಟ್ರಿಯಾಗಿ ಮೇಲೆ ಬಂದ್ವಿ. ಇವಾಗ ಸೈಕಲ್ ಸೆಕ್ಷನ್ಗೆ. ನೋಡಿ, ಸೈಕಲ್ಸಲ್ಲಂತೂ ತುಂಬಾ ವೆರೈಟೀಸ್ ಇತ್ತು ಈ ಸಲ. ಲಾಸ್ಟ್ ಟೈಮ್ ಬಂದಾಗ ಜಾಸ್ತಿ ವೆರೈಟೀಸ್ ಇರಲಿಲ್ಲ, ಈ ಸಲ ಅಂತೂ ತುಂಬಾ ವೆರೈಟೀಸ್ ಇತ್ತು. ಬಟ್ ಹೈಟೇ ತುಂಬ ಕಡಿಮೆ. ನೋಡಿ, ಇದು ನೋಡ್ತಾ ಇದೆಯಲ್ಲ ರಾಕ್ ರೈಡರ್ದು, ಗೇರ್ ಸೈಕಲ್ಲು. ಗೇರ್ ಸೈಕಲ್ನ ಅವನು ಫಸ್ಟು ನೋಡ್ದ. ನಾವು ಹೋಗಿದ್ದೆ ಗೇರ್ ಸೈಕಲ್ ತಗೊಡ್ಬೇಕು ಅವನಿಗೆ ಅಂತ ನೋಡ್ದ, ಟ್ರಯಲ್ಲು ಮಾಡ್ದ. ನೋಡಿ, ಇದು ಗೇರ್ ಸೈಕಲ್ಲು. ಬಟ್ ಇದು ನನಗೆ ಕುಳ್ಳ ಅನ್ನಿಸ್ತು. ಅವ್ನಿಗೆ ಇವಾಗ ತೊಗೊಡ್ತಾ ಇದ್ದೀವಿ, ದೊಡ್ಡದು ತೊಗೊಡ್ಬೇಕು, ಅವ್ನು ಸ್ವಲ್ಪ ಹೈಟ್ ಆಗಲಿ ಅಂತ, ಸ್ವಲ್ಪ ಹೈಟಿಕ್ಕಿರೋದು ಹೊಡೆದ್ರೆ ಹೈಟ್ ಆಗ್ತಾನೆ ಅಂತ. ಈ ಗೇರ್ ಸೈಕಲ್ಲು ಕುಳ್ಳ, ಅದು ಅವನು ಹೊಡುತ್ತಾ ಇದ್ದಾನಲ್ಲ ಅದಕ್ಕಿಂತ ದೊಡ್ಡದು ಇಲ್ಲವೇ ಇಲ್ಲ, ಇದೇ ಲಾಸ್ಟ್ ಸೈಜು. ಆದ್ದರಿಂದ ನಾನು ಅವ್ರನ್ನ ಕೇಳಿದೆ, ಇಲ್ಲ ಮೇಡಮ್ ಗೇರ್ ಸೈಕಲಲ್ಲೆಲ್ಲ ಇಷ್ಟೇ ಹೈಟ್ ಬರೋದು ಅಂತ ಅವ್ರು ಹೇಳಿದ್ರು, ಇದ್ರ ಮೇಲೆ ಹೈಟ್ ಬರಲ್ಲ ಅಂತ. ಆಮೇಲೆ ಏನು ಮಾಡೋದು, ಮತ್ತೆ ನಾನು ಬೇಡ ವಿತೌಟ್ ಗೇರೇ ತಗೊಳ್ಳೋಣ, ಅವನಿಗೆ ಸಣ್ಣನೂ ಹಾಕ್ತಾನೆ ಮತ್ತು ಬೆಳೆಯೋಕ್ಕೂ ಅವನಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಸೈಕಲ್ ಹೊಡಿಯೋದ್ರಿಂದ ಹೈಟ್ ಇರೋದು ಅಂತ ಹೇಳಿ ನಾವು ಕೊನೆಗೆ ಗೇರ್ ಸೈಕಲ್, ಗೇರಲ್ಲ ವಿತೌಟ್ ಗೇರ್ ಸೈಕಲ್ನ ಬುಕ್ ಮಾಡಿ ಬಂದಿದ್ದೀವಿ. ಅದು ಇನ್ 2 ಡೇಸಲ್ಲಿ ಬರುತ್ತೆ ರಾಕ್ ರೈಡರ್ದು. ಅದು ಬಂದಮೇಲೆ ನಿಮಗೆ ತೋರಿಸ್ತೀನಿ. ನಾವು ಅಲ್ಲಿಂದ ಹಾಗೇ ಗರುಡ ಮಾಲ್ ಬ್ಯಾಕ್ ಸೈಡಿಂದನೇ ನಾವಿಲ್ಲಿ ದೊಡ್ಡ ಗಡಿಯಾರದ ಮೂಲಕ ಹಂಗೇನೆ ಸ್ವಲ್ಪ ಮನ್ನಾರ್ಸ್ ಮಾರ್ಕೆಟಲ್ಲಿ ನನಗೆ ಒಂದೇ ಒಂದು ಪ್ರಾಡಕ್ಟ್ ತಗೊಳ್ಳೋದಿತ್ತು. ಅದೇನೆಂದರೆ ನಾನು ಪೂಜಾ ರೂಮ್ಗೆ ಗ್ರಾಸುದು ಮ್ಯಾಟ್ ಬರುತ್ತಲ್ಲ, ಅದೊಂದು ತೊಗೋಬೇಕಿತ್ತು. ಹೇಗಿದ್ರೂ ಬಂದಿದ್ದೀವಲ್ವ, ಮತ್ತೆ ಬರೋಕ್ಕಾಗಲ್ಲ, ಇನ್ನೂ ಟೈಮ್ ಆಗಲ್ಲ, ವರಮಹಾಲಕ್ಷ್ಮಿ ಹಬ್ಬ ಇನ್ನೇನು ಇನ್ನು 10 ಡೇಸ್ ಇದೆಯಲ್ಲ, ತೊಗೊಂಬಂದ್ಬಿಡೋಣ ಅಂದ್ಬಿಟ್ಟು ಹಂಗೇನೆ ವಾಕಬಲ್ಲಲ್ಲಿ ಬಂದ್ವಿ ಇಲ್ಲಿ ತೊಗೊಳ್ಳೋಣ ಅಂತ. ನೋಡಿ ಫ್ರೆಂಡ್ಸ್, ಈ ಮನ್ನಾರ್ಸ್ ಮಾರ್ಕೆಟಲ್ಲಂತೂ ತುಂಬ ಕಡಿಮೆಗೆ ಸಿಗುತ್ತೆ ಕಡಿಮೆಗೆ ಸಿಗುತ್ತೆ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಎಷ್ಟೇ ಬಾರ್ಗಿನ್ ಮಾಡಿದ್ರು ಅವರು 10ರಿಂದ 20 ರೂಪಾಯಿ ಬಿಡೋದೇ ಹೆಚ್ಚು ಬಿಡೋದು ಇಲ್ಲ. ಬಟ್ ಕ್ವಾಲಿಟಿನೂ ಅಷ್ಟೇ ಅಷ್ಟು ಚೆನ್ನಾಗಿರಲ್ಲ ಅಂತಲೇ ಹೇಳ್ತೀನಿ ನಾನು. ನಾವು ತೊಗೊಂಡಿದ್ದ ಈಗ ನೋಡಿ ಮ್ಯಾಟು ನನಗೆ ಅಷ್ಟಾಗಿ ಇಷ್ಟ ಆಗಲಿಲ್ಲ. ಬಟ್ ಅಲ್ಲಿ ಎಲ್ಲೇ ಹೋದ್ರೂ ಸೇಮು ಇದೇ ಕ್ವಾಲಿಟಿ ಎಲ್ಲರ ಹತ್ರನೂ. ಬಟ್ ಆಪ್ಷನ್ ಇಲ್ಲ, ಇನ್ನೇನು ಮಾಡೋದು, ನನ್ನ ಹಸ್ಬೆಂಡು ತೊಗೋಬೇಕು ಅಂದ್ಕೊಂಡಿದ್ಯಾ ತೊಗೊಂಬಿಡು ಅಂತ ನಮ್ಮ ಪೂಜಾ ರೂಮ್ ಅಳತೆನ ನಾವು ತೊಗೊಂಡೋಗಿದ್ವಿ. ಅಗಲ ಮತ್ತು ಉದ್ದ ಅದ್ರದ್ದು ಸೈಜ್ಗೆ ಫಿಟ್ ಮಾಡಿಸಿದ್ವಿ. ಅದು ಓವರಾಲ್ ಆಗಿ ಅವರು 730 ರುಪೀಸ್ ಹೇಳಿದ್ರು. ಲಾಸ್ಟಲ್ಲಿ ಎಷ್ಟೇ ಬಾರ್ಗಿನ್ ಮಾಡಿದ್ರು ಅವ್ರು ಬಿಟ್ಟಿದ್ದು 30 ರುಪೀಸ್ ಅಷ್ಟೇ. 700 ಕೊಟ್ಟದನ್ನು ಅಲ್ಲಿಂದ ತೊಗೊಂಡು ಇನ್ನೊಂದು ಸ್ವಲ್ಪ ಶಾಪಿಂಗ್ ಮಾಡ್ದು. ಅದೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ ಆ ಜನ ಜಂಗುಳಿನಲ್ಲಿ. ಅಲ್ಲಿಂದ ಹಾಗೇ ವಾಕಬಲ್ಲು ನಾವು ಅರಸು ರೋಡಲ್ಲಿ ಕಾರ್ನ ಹಾಕಿರೋದ್ರಿಂದ ಇದು ಮಾರ್ಕೆಟ್ ರೋಡ್ ಹಾಗೇ ಬರ್ತಾಯಿದ್ದು ಮಹಾಲಕ್ಷ್ಮಿ ಸ್ವೀಟ್ಸು. ನಾಳೆ ನನ್ನ ಮಗನ ಬರ್ತಡೇ ಇರೋದ್ರಿಂದ ಹೇಗಿದ್ರೂ ನನಗಂತೂ ಮನೆಯಲ್ಲಿ ಏನೂ ಸ್ವೀಟ್ಸ್ ಮಾಡೋ ಅಂಥ ಪೊಸಿಷನಲ್ಲಿ ನಾನು ಇರಲಿಲ್ಲ. ಅದಕ್ಕೆ ನನ್ನ ಹಸ್ಬೆಂಡು ಇವಾಗ ನಾವು ಹೋಗೋದೇ ನೈಟ್ ಆಗುತ್ತೆ, ನೀನು ಬೆಳಿಗ್ಗೆ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು, ಇನ್ನೆಲ್ಲಿ ಮಾಡ್ತೀಯಾ ಅಂತ ಹೇಳ್ಬಿಟ್ಟು ನನ್ನ ಮಗನಿಗೆ ಯಾವ ಸ್ವೀಟ್ಸ್ ಇಷ್ಟ ಅದನ್ನು ಅರ್ಧ ಅರ್ಧ ಕೆಜಿ 2 ಥರದ ಸ್ವೀಟ್ಸ್ನ ತೊಗೊಂಡ್ವಿ. ಅಲ್ಲೇ ನಾವು ರಸಗುಲ್ಲನ ಟ್ರೈ ಮಾಡಿದ್ವಿ ನಾನು, ನನ್ನ ಮಗ ಮತ್ತು ನನ್ನ ಹಸ್ಬೆಂಡ್ ಒಂದು ಸ್ಯಾಂಡ್ವಿಚ್ಚು ತೊಗೊಂಡ್ರು. ಅವ್ರದ್ದು ಬೇರೆ ಫ್ಲೇವರು, ನಮ್ಮದು ಇದನ್ನು ತಿನ್ಕೊಂಡು ನಾವು ಅಲ್ಲಿಂದ ಸ್ವೀಟ್ಸ್ನ ತೊಗೊಂಡು ಅರಸು ರೋಡ್ಗೆ ಎಂಟ್ರಿ ಆದ್ವಿ. ಅಲ್ಲಿ ನಾವು ಕಾರ್ನ ಪಾರ್ಕ್ ಮಾಡಿದ್ದೀವಿ. ಅಲ್ಲಿಂದ ಹಾಗೇ ನಡ್ಕೊಂಡೇ ಬರ್ತಾಯಿದ್ದೀವಿ. ಒನ್ ವೇ ಆಗಿರೋದ್ರಿಂದ ಇನ್ನೇನು ಮಾಡೋಕ್ಕಾಗಲ್ಲ, ಇಷ್ಟು ದೂರಕ್ಕೆ ಕಾರೇನು ಅಂತ. ಮತ್ತು ಅಲ್ಲಿಂದ ನಾವು ಹೊರಟ್ವಿ. ಆಲ್ಮೋಸ್ಟು ಹತ್ತತ್ರ 8, 8:10 ಆಗಿತ್ತು ಅನಿಸುತ್ತೆ. ಅಲ್ಲಿಂದ ನಾವು ಹೊರಟ್ವಿ. ಇನ್ನು ಮನೆಯಲ್ಲಿ ಹೋಗಿ ಏನು ಅಡುಗೆ ಮಾಡೋದು, ಮತ್ತು ಇವಾಗ ಇವತ್ತಿಗೆ ನಾಳೆ ಅಮಾವಾಸ್ಯೆ, ಇವತ್ತಿಗೆ ಮುಗೀತು. ಇನ್ನು ನಾಡಿದ್ರಿಂದ ಶ್ರಾವಣ ಸ್ಟಾರ್ಟ್ ಆಗುತ್ತೆ. ಇನ್ನು ನನ್ನ ಮನೆಯಲ್ಲೂ ಏನೂ ನಾನ್ ವೆಜ್ ಅಂತೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಇನ್ನು ಶ್ರಾವಣ ಮುಗಿಯೋವರೆಗೂ. ಅದರಿಂದ ನನಗಂತೂ ಈ ಜ್ವರ ಮತ್ತು ಕೆಮ್ಮಲ್ಲಿ ಟ್ಯಾಬ್ಲೆಟ್ಸ್ನ ನುಂಗಿ ನುಂಗಿ ತುಂಬಾ ಬಾಯೆಲ್ಲ ಹಾಳಾಗೋಗಿತ್ತು ನನಗೆ, ನನ್ನ ಮಗನಿಗೆ ಇಬ್ರಿಗೂ. ಮತ್ತು ಈ ಡ್ರೈ ಕಾಫು ಒಂಥರ ಏನೇ ತಿಂದ್ರೂ ಬಾಯಿಗೆ ನಮಗೆ ರುಚಿನೇ ಸಿಗ್ತಾ ಇರಲಿಲ್ಲ. ಅದರಿಂದ ನಾವು ಜಾಸ್ತಿ ಏನೂ ತೊಗೊಳಕ್ಕೆ ಹೋಗಲಿಲ್ಲ. ನಾಟಿ ಕೋಳಿ ಮೀಲ್ಸ್ನ ತೊಗೊಂಡ್ವಿ. ನನ್ನ ಮಗ ಒಂದು ನಾಟಿ ಕೋಳಿ ಬಿರಿಯಾನಿನ ಆರ್ಡ್ರ್ ಮಾಡಿದ್ವಿ ಅವನಿಗೆ. ನಮ್ಮಿಬ್ರಿಗೂ ನಾಟಿ ಕೋಳಿ ಸಾಂಬಾರ್ದು ಫುಲ್ ಮೀಲ್ಸು ಅಂದರೆ ಮುದ್ದೆ ಊಟನ ತೊಗೊಂಡ್ವಿ. ಇನ್ನು ಬೇರೆ ಸೈಡ್ಸ್ ಎಣ್ಣೆನಲ್ಲಿ ಕರ್ದಿರೋಂಥದ್ದು ಏನೂ ತೊಗೊಳಕ್ಕೆ ಹೋಗಲಿಲ್ಲ. ಇದೇ ತುಂಬ ಜಾಸ್ತಿ ಆಯಿತು, ಅಲ್ಲೇ ಬಿಟ್ಬಿಟ್ವಿ ನೋಡಿ. ಒಂದು ಮುದ್ದೆ ಕೊಡ್ತಾರೆ, ಒಂದು ಬೌಲ್ ರೈಸು ಮತ್ತು ಈ ಇದು ಹೇಳ್ತಾರಲ್ವ, ಟಿಫಾನ್ ಕ್ಯಾರಿಯರ್ ಅಂತ ಹೇಳ್ತಾರೆ ಇದನ್ನು, ಇದಕ್ಕೆ ಆ ಬಕೆಟು, ಇದ್ರ ತುಂಬ ಸಾಂಬಾರು ಮತ್ತು ಪೀಸ್ನ ಕೊಟ್ಟಿರ್ತಾರೆ. ಅಷ್ಟೇ ನಾವು ಆರ್ಡ್ರ್ ಮಾಡಿದ್ದು. ಇನ್ನೇನು ನನಗೆ ಅದರಲ್ಲೂ ಅರ್ಧ ಸೇರಲೇ ಇಲ್ಲ. ಆ ಕೆಮ್ಮಲ್ಲಿ ಏನೋ ಸ್ವಲ್ಪ ಟೇಸ್ಟ್ಗೆ ಇನ್ನು ಮಾಡೋಕ್ಕಾಗಲ್ಲ, ಇನ್ನು ಮನೆಯಲ್ಲಿ ಮುಗ್ದೋಯ್ತು, ಇನ್ನು ಶ್ರಾವಣ ಸ್ಟಾರ್ಟ್ ಆಯಿತು, ಇನ್ನು ಮನೆಯಲ್ಲಿ ಮಾಡೋಕ್ಕೂ ಆಗಲ್ಲ. ಮತ್ತು ನಂದು ಫುಲ್ಲು ನನ್ನ ನಾಲ್ಗೆನೂ ಕೆಟ್ಟಿದ್ರಿಂದ ಅದನ್ನು ತಿಂದ್ವಿ. ಸದ್ಯಕ್ಕೆ ನನಗೆ ಹೆಲ್ತು ಅಪ್ಸೆಟ್ ಆಗಿರೋದ್ರಿಂದ ಮುದ್ದೆ ಬೆಟರು ಅಂತ ನಾನು ನನ್ನ ಹಸ್ಬೆಂಡ್ ಮುದ್ದೆ ಊಟನೇ ತೊಗೊಂಡ್ವಿ. ನನ್ನ ಮಗನಿಗೆ ಮಾತ್ರ ನಾಟಿ ಕೋಳಿ ಬಿರಿಯಾನಿನ ಕೊಡಿಸಿದ್ವಿ. ಅವನು ಅದರಲ್ಲಿ ಅರ್ಧ ಅಲ್ಲೇ ಬಿಟ್ಟ, ನಾವು ಅರ್ಧ ಅರ್ಧ ರೈಸ್ ಅಲ್ಲೇ ಬಿಟ್ವಿ. ಯಾಕೆ ಅಂದರೆ ಕೆಮ್ಮು ಇರೋದ್ರಿಂದ ನನಗೆ ಊಟನೂ ಕೂಡ ಸರಿಯಾಗಿ ಸೇರ್ತಾ ಇರಲಿಲ್ಲ. ಅಲ್ಲಿಂದ ಊಟ ಎಲ್ಲ ಮುಗಿಸಿ ನಾವಿವಾಗ ಮನೆಗೆ ಬಂದಿದ್ದೀವಿ ನೋಡಿ. 9:15 ಆಗಿದೆ ಟೈಮು. ನಾನು ಎಲ್ಲನೂ ತಂದಿದ್ನಲ್ವ, ಶಾಪಿಂಗ್ ಮಾಡಿದ್ನಲ್ಲ, ಅದನ್ನು ತೋರಿಸ್ಬಿಡೋಣ ಒಟ್ಟಿಗೆ, ಇನ್ನು ಮನೆ ಕ್ಲೀನಿಂಗ್ ಮಾಡೋದಕ್ಕೆ ಸರಿ ಹೋಗುತ್ತೆ ಎಲ್ಲನೂ ಎತ್ತಿಟ್ಟು ಅಂತ. ಡೈರೆಕ್ಟು ನಾನು ಅಲ್ಲಿಂದ ಬಂದ ತಕ್ಷಣ ಸ್ವಲ್ಪ ಚಳಿ ಚಳಿ ಥರ ಆಗ್ತಿತ್ತು, ಅದಕ್ಕೆ ಫ್ರೆಶ್ ಅಪ್ ಆಗಿ ಹಾಗೆಯೇ ಒಂದು ಜರ್ಕಿನ್ನ ಹಾಕ್ಕೊಂಡು ಏನೇನು ತೊಗೊಂಬಂದಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದೇ ನನ್ನ ಮಗನ ಸೂಟು. ಇದು ತುಂಬಾ ಚೆನ್ನಾಗಿದೆ. ಪಿಸ್ತಾ ಗ್ರೀನು, ಲೈಟ್ ಗ್ರೀನಲ್ಲಿ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಶರ್ಟು ಮತ್ತು ಒಂದು ಬ್ಲೇಸರು, ಅದ್ರ ಮೇಲೆ ವಾಸ್ಕೋಟು, ಮತ್ತು ಒಂದು ಟೈ, ಒಂದು ಪ್ಯಾಂಟು, ಇಷ್ಟೆಲ್ಲ ಬರುತ್ತೆ. ಓವರಾಲ್ ಇದ್ರ ಪ್ರೈಸು 3399.
ಇದ್ರ ಫುಲ್ ಸೆಟ್ಟಿಗೆ. ತುಂಬಾ ಚೆನ್ನಾಗಿದೆ, ಇಷ್ಟ ಆಯಿತು. ಇಲ್ಲಿ ಬಿಲ್ನ ತೋರಿಸ್ತಾ ಇದ್ದೀನಿ, ಬಟ್ ಅದು ಫ್ರಂಟ್ ಕ್ಯಾಮ್ರಾ ಆಗಿರೋದ್ರಿಂದ ನಿಮಗೆ ಅದು ಉಲ್ಟಾ ಕಾಣಿಸ್ತಾ ಇದೆ. ಇದು 3399 ಅದ್ರ ಪ್ರೈಸು. ನಂತರ ನಾನು ಅವನಿಗೊಂದು 3 ಟೀ ಶರ್ಟ್ಸ್ನ ತಗೊಂಡೆ. ಅಲ್ಲಿ ವೀಡಿಯೋ ಮಾಡೋದಕ್ಕೆ ಆಗಿಲ್ಲ, ಯಾಕಂದರೆ ನನಗೆ ಕಾಲ್ ಬಂದುಬಿಟ್ಟಿತ್ತು. ನಾನು ಆ ಕಡೆ ಕಾಲಲ್ಲಿ ಮಾತಾಡ್ತಾಯಿದ್ದೆ. ಅಷ್ಟರೊಳಗಡೆ ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗ ಅಲ್ಲಿ ತೊಗೊಂಬಿಟ್ಟಿದ್ರು. ನಾನೇನು ಅಲ್ಲಿ ಮತ್ತೆ ವೀಡಿಯೋ ಮಾಡ್ಕೊಳ್ಳೋಕೆ ಹೋಗಿಲ್ಲ. ನೋಡಿ, ಇದು ಒಂದು ಮೂರು ಟೀ ಶರ್ಟ್ಸ್ ತಗೊಂಡೆ ಅವನಿಗೆ, ತುಂಬಾ ಚೆನ್ನಾಗಿದೆ. ಈ ಟೀ ಶರ್ಟ್ಸು ಒಂದೊಂದು 450, ಒಂದು 430 ಅನಿಸುತ್ತೆ. ಇದು ಅಷ್ಟೇ ಬ್ಲ್ಯಾಕ್ ಟೀ ಶರ್ಟ್ಸ್. ಇದು ಎಲ್ಲ ಸಾಫ್ಟ್ ಕ್ಲಾತಲ್ಲಿ, ಅವನಿಗೆ ಸ್ವಲ್ಪ ಸಾಫ್ಟಾಗಿರೋದು ಇಷ್ಟಪಡ್ತಾನೆ ಅವನು. ಬಟ್ಟೆ ಸ್ವಲ್ಪ ಅವನಿಗೆ ತಿಕ್ಕಿದ್ರೆ ಆಗಲ್ಲ, ತುಂಬ ಸಾಫ್ಟಾಗಿ ಮೈ ಮೇಲೆ ಇದೆಯೋ ಇಲ್ವೋ ಅನ್ನೋ ಥರ ಇರಬೇಕು. ಅದಕ್ಕೆ ಅವನಿಗೆ ಸಾಫ್ಟಾಗಿರೋದೇ ಈ ಥರ 3 ಟೀ ಶರ್ಟ್ಸ್ನ ತಗೊಂಡೆ. ಇದ್ರ ಜೊತೆ ಪ್ಯಾಂಟ್ ತೊಗೊಂಡಿಲ್ವಾ ಅಂತ ಕೇಳೋದಾದರೆ, ಆಲ್ರೆಡಿ ಅವನು ಯೂಸ್ ಮಾಡದೇ ಇರೋ ಅಂಥ ಹೊಸ ಪ್ಯಾಂಟ್ಗಳು 3 ಜೀನ್ಸ್ ಪ್ಯಾಂಟ್ಗಳು ಮನೆಯಲ್ಲೇ ಇತ್ತು. ಅದರಿಂದ ಬೇಡ ಅಂತ ನಾನು ಬರೀ ಟೀ ಶರ್ಟ್ಸ್ನ ತೊಗೊಂಬಂದೆ. ನೋಡಿ, ಇದೊಂದು ನಾನು ಸ್ಟ್ಯಾಂಡನ್ನ ತಗೊಂಡೆ. ಲಕ್ಷ್ಮಿ ಚಿಕ್ಕದು ಬೆಳ್ಳಿ ಲಕ್ಷ್ಮಿ ಬರುತ್ತಲ್ಲ, ಅದನ್ನು ಪ್ಲೇಟಲ್ಲಿ ಇಡೋಕ್ಕೆ. ಇಷ್ಟು ಚಿಕ್ಕದಿರಲಿಲ್ಲ ನನ್ನ ಹತ್ರ, ದೊಡ್ಡ ದೊಡ್ಡದಿತ್ತು. ಅದು 95 ರುಪೀಸ್ ಹೇಳಿದ್ರು. ಅಲ್ಲೇ ಮನ್ನಾರ್ಸ್ ಮಾರ್ಕೆಟ್ನಲ್ಲೇ ನಾನು 85 ರುಪೀಸ್ ಕೊಟ್ಟೆ. 10 ರುಪೀಸ್ ಏನೋ ಬಿಟ್ಟರಷ್ಟೇ. ಇದೊಂದು ನೋಡಿ, ಬಾಗ್ಲಿಗೊಂದು ತೋರಣ ತಗೊಂಡೆ. ಇದು ಕಲರ್ ಕಾಂಬಿನೇಷನ್ ತುಂಬಾ ಇಷ್ಟ ಆಯಿತು. ಮತ್ತು ಡಿಸೈನು ನೋಡಿ, ಬಟ್ಟೆನಲ್ಲಿ ಮಾಡಿರೋದು ಇದು. ಮತ್ತು ಮಲ್ಲಿಗೆ ಮೊಗ್ಗಿನ ಥರ ಕಾಣುತ್ತೆ, ತುಂಬಾ ಚೆನ್ನಾಗಿತ್ತು. ನಂದು ಹಳೇದು ಹಾಳಾಗಿತ್ತು. ಇದನ್ನೆಲ್ಲ ತಗೋಬೇಕು ಅನ್ನೋದು ಐಡಿಯಾ ಇರಲಿಲ್ಲ, ಬಟ್ ಅಲ್ಲಿ ಹೋದ್ನಲ್ವ, ಇಷ್ಟ ಆಯಿತು, ಅದರಿಂದ ತಗೊಂಡೆ. ಇದು ಅಷ್ಟೇ 480 ರುಪೀಸ್ ಹೇಳಿ ಲಾಸ್ಟ್ಗೆ ಇದನ್ನು 380 ರುಪೀಸ್ಗೆ ಹಾಕ್ಕೊಟ್ರು. ಸ್ವಲ್ಪನೂ ಎಷ್ಟು ಬಾರ್ಗೇನ್ ಮಾಡಿದ್ರು ಅವರಂತೂ ಕಡಿಮೆನೇ ಮಾಡಲ್ಲ ಅಂತ ಹೇಳ್ಕೊಳ್ಳಿ. ಮತ್ತು ಒಂದು 150 ಗ್ರಾಮಷ್ಟು ಕಾಫಿ ಪುಡಿನ ಅಲ್ಲೇ ತೊಗೊಂಡ್ವಿ. ಮತ್ತು ಇದು ಸ್ವೀಟ್ಸು ಹೇಳಿದ್ನಲ್ವ, ಮಹಾಲಕ್ಷ್ಮಿ ಸ್ವೀಟ್ಸ್ಗೆ ಹೋಗಿದ್ವಲ್ಲ, ಅಲ್ಲಿ ಅರ್ಧ ಅರ್ಧ ಕೆ ಜಿದು 2 ಪ್ಯಾಕು. ಹೇಗಿದ್ರು ನನ್ನ ಮನೆಯಲ್ಲಿ ಮಾಡೋ ಅಂಥ ಸಿಚುವೇಶನಲ್ಲಿ ಇರಲಿಲ್ಲ, ಅದರಿಂದ ನನ್ನ ಮಗನಿಗೆ ಯಾವ್ದ್ಯಾವ್ದು ಇಷ್ಟ ಅದನ್ನು ತಗೊಂಡಿದ್ದೀವಿ. ಮತ್ತು ಇದೇ ನೋಡಿ, ನಮ್ಮ ಪೂಜಾ ರೂಮ್ಗೆ ಹಾಕೋ ಅಂಥದ್ದು ಇದು ಗ್ರಾಸ್ದು ಮ್ಯಾಟು ತೊಗೊಂಡಿದ್ದೀನಿ. ಅಳತೆಗೆ ಕರೆಕ್ಟಾಗಿ ಇದನ್ನು ತೊಳಿಬೇಕು. ಹೊರ್ಗಡೆನೇ ಇತ್ತು. ಈ ವಿಡಿಯೋ ಮಾಡಿ ತೋರಿಸ್ಬಿಟ್ರೆ ಅದನ್ನು ತೊಗೊಂಡೋಗಿ ಬಾತ್ರೂಮಲ್ಲಿ ತೊಳೆಯೋಕ್ಕೆ ಸರಿಯಾಗುತ್ತೆ ಅಂತ ಎಲ್ಲನೂ ತೋರಿಸ್ತಾ ಇದ್ದೀನಿ. ತುಂಬ ಗಲೀಜು ಎಲ್ಲ ಅಲ್ಲೇ ಕಾಲಲ್ಲೇ ತುಣಿತಾರೆ, ಅದನ್ನೆಲ್ಲ ತೊಳೆದು ಆಮೇಲೆ ಹಾಕಬೇಕು. ನಂತರ ನೋಡಿ, ಇಲ್ಲಿ ಲಾಸ್ಟಲ್ಲಿ ನಾನು ಸ್ಲಿಪ್ಪರ್ಸ್ಗಳು ತೊಗೊಂಡೆ ಅಂತ ಹೇಳಿದ್ನಲ್ವಾ, ಯಾವ್ಯಾವ ಸ್ಲಿಪ್ಪರ್ಸ್ ತೊಗೊಂಡೆ ಅಂತ ತೋರಿಸ್ತಾ ಇದ್ದೀನಿ. ಟೋಟಲಾಗಿ 3 ಪೇರ್ ತಗೊಂಡ್ವಿ. ನಂದು 2, ನನ್ನ ಮಗುಂದೊಂದು. ನೋಡಿ, ನಾನು ಶೂ ತೋರಿಸಿದ್ನಲ್ಲ, ಅದೇ ಶೂ ತೊಗೊಂಡಿದ್ದೀನಿ. ಅದಕ್ಕೆ ಪೇರ್ ಥರ, ಅದಕ್ಕೆ ಸೇಮು ಏನು ಹೇಳ್ತಾರೆ ಅದಕ್ಕೆ, ಕಲರ್ ಕಾಂಬಿನೇಷನಲ್ಲಿ ಒಂದು ಜೊತೆ ಸಾಕ್ಸ್ನ ತೊಗೊಂಡಿದ್ದೀನಿ. ಅದೇ ಇಷ್ಟ ಆಯಿತು ಅಂತ ತೋರಿಸಿದ್ನಲ್ವಾ, ಇದೊಂದು ಜೊತೆ ನೋಡಿ. ನಂತರ ಮತ್ತೆ ನಂದೇನೆ ಇನ್ನೊಂದು ಜೊತೆ, ಅದೇ ಇದು ಲೇಟೆಸ್ಟ್ ಡಿಸೈನು ಅಂತ ತೋರಿಸ್ದೆ ಅಲ್ವಾ, ಕ್ರೀಮ್ ಕಲರಲ್ಲಿ ಮಿಕ್ಸ್. ಇದರಲ್ಲಿ ಒಂದೇ ಕಲರ್, ಸಿಂಗಲ್ ಕಲರ್ ಇದ್ದಿದ್ದು, ಯಾವುದೇ ರೀತಿ ಬೇರೆ ಆಪ್ಷನ್ ಇರಲಿಲ್ಲ. ಇದು ನನಗೆ ತುಂಬಾ ಇಷ್ಟ ಆಯಿತು. ಪ್ಯೂರ್ಲಿ ಲೆದರ್ ಇದು. ನಾನು ಅಮೌಂಟ್ ಫಸ್ಟೇ ಹೇಳಿದ್ದೀನಿ, 1399 ರುಪೀಸ್. ಅದೊಂದು ಜೊತೆ ತೊಗೊಂಡ್ವಿ. ಮತ್ತು ಫೈನಲಾಗಿ ನನ್ನ ಮಗನಿಗೆ ಒಂದು ಜೊತೆ ಸಾಕ್ಸ್, ಅದ್ರ ಜೊತೆ ಅವನ ಸೂಟಿಗೆ ಸೂಟ್ ಆಗೋ ಥರ ಒಂದು ಜೊತೆ ಶೂನ ತೊಗೊಂಡಿದ್ದೀವಿ. ಇದು ಲೇಟೆಸ್ಟ್ ಕಲೆಕ್ಷನ್ಸು, ತುಂಬಾ ಚೆನ್ನಾಗಿದೆ. ಇದು 1099 ರುಪೀಸ್ ಈ ಶೂ. ಸಾಕ್ಸು 89, 99 ರುಪೀಸು. ನೋಡಿ ಅಲ್ಲಿ ಅದು ಹೋಗ್ಬಿಟ್ಟಿದೆ. 1099 ರುಪೀಸ್ ಈ ಶೂ ಅಷ್ಟೇ, ತುಂಬಾ ಚೆನ್ನಾಗಿದೆ. ಅವನ ಕಾಲಿಗೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಓವರಲ್ ಆಗಿ ಇಷ್ಟು Shopping video ಆಯಿತು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಹೀಗೆ ವಿಡಿಯೋನ ನೋಡ್ತಾ ಇರಿ ಫ್ರೆಂಡ್ಸ್. Thank you.